ಈಗ ಲಾ ಮಿನಿಸ್ಟರ್ ಮಾತಾ ಇಲ್ಲೇ ಸ್ವಲ್ಪ ಕೇಳಿ, ಕೇಳೋ ತಾಳ್ಮೆ ಅದು ವಹಿಸ್ಕೊಳ್ಳಿ ನೀವು.
ಏ, ನಾ ಅವ್ರಿಗ್ ಉತ್ತರ ಕೊಡ್ತಾ ಇದ್ದೇನಪ್ಪ, ಅವ್ರಿಗ್ ಉತ್ತರ ಕೊಡ್ತಾ ಇದ್ದೇನೆ.
ಈಗ ಕೂತ್ಕೊಳ್ಳಿ ಸಂಗಮೇಶ್, ಶಿವಲಿಂಗ ಅವರೇ ಕೂತ್ಕೊಳ್ಳಿ, ಸುಮ್ಮನೆ ಮಾತಾಡಬೇಡಿ. ನಂದ ಸ್ವಾಮಿ ಅನಗತ್ಯವಾಗಿ ಮಾತಾಡಬೇಡಿ, ಕೂತ್ಕೊಳ್ಳಿ. ನಾನ್ ಸ್ವಾಮಿ ನಾನ್ ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಈಗ ಈಗ ನೋಡಿ ಪ್ರತಿಪಕ್ಷದವರು ಆಯ್ತು ಬಾ, ಕೂತ್ಕೊಳ್ಳಿ. ನಾನು ಬೇಡ, ನೀವು ಕೂತ್ಕೊಳ್ಳಿ, ಅಲ್ಲಿ ಮಾತಾಡ್ತಾರೆ. ನೀವು ಅವರು ಮಾತಾಡಕ್ಕೆ ನೀವು ಮಾತಾಡ್ಬೇಡಿ, ಕೂತ್ಕೊಳ್ಳಿ. ನಿಲ್ಲೀಗ, ಈಗ ಕೂತ್ಕೊಳ್ಳಿ. ನಂದ ಸ್ವಾಮಿ ಅಗತ್ಯ ಮಾತಾಡ್ಬೇಡಿ. ಸಂಗಮೇಶ್, ಈಗ ಯಾಕೆ ನೀವು ಮಾತಾ ಅನಗತ್ಯವಾಗಿ ಮಾತಾಡ್ತೀರಿ? ಯಾರು ಕೇಳ್ತದೆ ನಿಮ್ಮ ಮಾತುಗಳು? ಯಾರು ಕೇಳುದಿಲ್ಲ. ಕೂತ್ಕೊಳ್ಳಿ, ನಿಮ್ಮ ಮಾತು ಯಾರು ಕೇಳುದಿಲ್ಲ. ಆಯ್ತು, ಈಗ ನಾನ್ ಈಗ ನಾನ್ ಕೆಲವು ವಿಚಾರ ಹೇಳ್ತೇನೆ, ಕೂತ್ಕೊಳ್ಳಿ. ಸಂಗಮೇಶ್, ಸಂಗಮೇಶ್ ನಿಮ್ಮ ಬಾಳ ಸಹಾನುಭೂತಿ ಇದೆ, ನೀವು ಫಸ್ಟ್ ಟೈಮ್ ಕೈ ಎತ್ತಿದ್ದೀರಿ, ಅದು ಈ ಸಬ್ಜೆಕ್ಟ್ ಬೇಡ, ಮತ್ತೆ ಏನೋ ಸಬ್ಜೆಕ್ಟ್ ಮಾತಾಡಿ ನೀವು. ಈಗ ಕೂತ್ಕೊಳ್ಳಿ ಒಮ್ಮೆ. ಗಣೇಶ್, ಒಂದ್ ಒಂದ್ ಸೆಕೆಂಡ್. ಈಗ ಬೆಲ್ಲದವರು ನೋ, ಅಲ್ಲ ಆಯ್ತಪ್ಪ, ಇದು ಆಯ್ತು.
ಅಲ್ಲ, ಅದನ್ನ ಮಾಡಕ್ಕೆ ಕೊಡೋಲ್ಲ ನೀವು.
ಮತ್ತೆ ಅಲ್ಲ, ಎಲ್ಲ ನೀವೇ ತೀರ್ಮಾನ, ಮತ್ತೆ ನಾನೇ ಯಾಕೆ ಇಲ್ಲಿ ಕೂತ್ಕೊಂಡದ್ದು? ನೀವೇ ಮಾತಾಡುದು, ನೀವರು ಮಾತಾಡುದು, ಮತ್ತೆ ಮತ್ತೆ ನಾನು ಎಲ್ಲಿ ನೋಡ್ಲಿಕ್ಕೆ ನಿಮ್ಮನ್ನು ಕೂತ್ಕೊಂಡದ್ದು ಇಲ್ಲಿ? ಈಗ ಕೂತ್ ಆಯ್ತು, ಲಾಡರ್ ಒನ್ ಸೆಕೆಂಡ್, ಅದು that that will ask later. ಅಲ್ಲ ಅಲ್ಲ ಮತ್ತೆ ಮಾತಾಡುದು ಅಲ್ಲ, ಬೇಡ, ಅದು ಮತ್ತೆ ಅವ್ರು ಉತ್ತರ ಕೊಡ್ತೀನಿ, ನೀವು ಉತ್ತರ ಅಲ್ಲ, ಒನ್ ಸೆಕೆಂಡ್ ಮತ್ತೆ ಮಾತಾಡುವ. I will talk. ದಯವಿಟ್ಟು ನೋಡಿ ನೋಡಿ, ಈಗ ವಿಧಾನಸಭಾ ಅಧಿವೇಶನ ನಡೀತಾ ಇದೆ. ಪ್ರತಿಪಕ್ಷದವರೊಂದು ನಿಲುವಳಿ ಸೂಚನೆ ತಂದಿದ್ದಾರೆ. ಇದರ ಬಗ್ಗೆ ಅದಾದ ಅಬ್ಜೆಕ್ಷನ್ ಆಡಳಿತ. ಇವತ್ತು ದೀರ್ಘವಾದ ಆ ಕಡೆ ಮತ್ತೆ ಎಲ್ಲರೂ ಕೂಡ ನಾಲೆಜಬಲ್ ವಿಚಾರನೆ ಕೂಡ ಹೇಳಿದ್ದಾರೆ. ದೀರ್ಘವಾದ ಚರ್ಚೆ it's a model to entire country. ಒಂದು ಯಾವ ವಿಚಾರ ಬಂದಾಗ ಯಾವ ರೀತಿ ಚರ್ಚೆ ಇವತ್ತು ನಡೀತದೆ, ಅದೇ ಸಾಧಕ ಏನು ಬಾಧಕ ಏನು, ಯಾಕೆ ಕೊಡಬೇಕು ಯಾಕೆ ಕೊಡಬಾರ್ದು ಅಂತ ಹೇಳಿ it is a lesson for young generation also. ಇವತ್ತು ಟಿವಿ ಮತ್ತು ಮಾಧ್ಯಮ ನೋಡುವಂಥದ್ದು ಸುಮಾರು ಸುದೀರ್ಘವಾಗಿ ಇವತ್ತು ತಾವು ಇವತ್ತು ಮಾತಾಡಿದ್ರಿ. ಈಗ ಬಹುಶಃ ನಾನು ಈ ವಿಚಾರ ಬಹುಶಃ ತಾವು ತಮ್ಮ ನಿಲ್ಲಿಸು ನಾನು ಓದಿದ್ದೇನೆ, ಅವರ ವಿಚಾರ ನಾವೆಲ್ಲರೂ ಕೇಳಿದ್ದೇನೆ. ನಾನು ಇವತ್ತು ಹೇಳುದೇ ಇಷ್ಟೇ ನೋಡಿ, ನಾವು ನಿಲುವಳಿ ಸೂಚನೆ ಬಂದ ನಂತರ ನಮಗೆ ಇವತ್ತು ಒಂದು ವಾಲ್ಮೀಕಿ ಹಗರಣ ಸಂಬಂಧ ಇವತ್ತು ಬಂತು. ಅದು ಪ್ರೆಸೆಂಟ್ ಸಿಚುವೇಶನ್ ನಡೀತಿತ್ತು. ಅಲ್ಲಿ ಜುಡಿಷಿಯಲ್ ಎನ್ಕ್ವೈರಿ ನಡೀತಿದ್ರು ಕೂಡ, ಕ್ವಾಸಿ ಜುಡಿಷಿಯಲ್ ಎನ್ಕ್ವೈರಿ ನಡೀತಿದ್ರು ಕೂಡ ಎಸ್ ಐ ಟಿ ಪ್ರೆಸೆಂಟ್ ವಿಚಾರದ ಕಾರಣ ನೀವು ಅಗತ್ಯದ ಕೇಳಿದ್ರಿ. ನಾಲ್ಕು ದಿವಸ ದೀರ್ಘವಾದ ಚರ್ಚೆ ಆಯಿತು. ತದನಂತರ ನಿನ್ನೆ ಇಡಿ ಬಗ್ಗೆ ಕೇಳಿದ್ರಿ. ಇಡಿ ಸಬ್ಜೆಕ್ಟ್ ಕೂಡ ಇಮಿಡಿಯೇಟ್ ಆದ ಸಬ್ಜೆಕ್ಟ್ ಆದ ಕಾರಣ ಚರ್ಚೆ ಆಯಿತು, ಅದು ಕೂಡ ಚರ್ಚೆ ಮಾಡಿದ್ರಿ. ತದನಂತರ ನಮ್ಮ ಶಿವಲಿಂಗೇಗೌಡರು ಪಾಠ ದೇವರಾಜ್ ಟ್ರಕ್ ಟರ್ಮಿನಲ್ ಬಗ್ಗೆ ಒಂದ್ ಒಂದ್ ಆಯ್ತು. ಅಲ್ಲಪ್ಪ, ನಾನು ನಾನು ಯಾವ್ದಕ್ಕೆ ಒಂದೊಂದು ವಿಚಾರ ಇಲ್ದ ಕೇಳಿ ನೀವು. ನಾನು ಕೇಳಿ ಆಯ್ತು. ಅಲ್ಲ, ಯಾರಿಗೆ ನೀವು ಸಬ್ಜೆಕ್ಟ್ ಹೇಳುವ ಅಂಶಕ್ಕೆ ಮಾತಾಡ್ತೀರಿ? ನೆಕ್ಸ್ಟ್ ದೇವರಾಜ ಅರಸ್ ಅಲ್ಲ, ದೇವರಾಜ ಅರಸ್ ಬಗ್ಗೆ ಚರ್ಚೆ ಆಯ್ತು. ಒಂದ್ ಸೆಕೆಂಡ್ ಆಯ್ತು.
ಅದ ಪೀಠಿಕೆ ಆಗ್ತಾ ಇದ್ದೀರಿ ನೀವು.
ಒಂದ ನಾನು ವಿಚಾರ ಹೇಳಿ ಒಂದು ಕೇಳಿ ಅಲ್ಲ ಅಲ್ಲ ಒಂದ್ ಸೆಕೆಂಡ್. ಈಗ ಸಿಂಪಲ್ ಕ್ವಶನ್ ನಾನು ಹೇಳ, ಇಲ್ಲಿ ಎಷ್ಟು ನಿಲುವಳಿ ಸೂಚನೆ ಬಂದಿದೆ?
ತಾವು ಇಲ್ಲ ಇಲ್ಲ ಒಂದೇ ನಿಮಿಷ. ನಮ್ ನಾನು ನಾನು ಎದ್ದಿಲ್ಲ, ನಮ್ ನಾನು ಹೀಗೆ ಒಂದೇ ಸರಿ ಎದ್ದಿರೋದು. ದಯವಿಟ್ಟು ಒಂದೇ ನಿಮಿಷ, ಒಂದೇ ನಿಮಿಷ.
ನಿಲುವಳಿ ಸೂಚನೆ.
ನಾನು ಈ ಪ್ರಶ್ನೆ ಎಚ್ ಕೆ ಪಾಟೀಲ್ ಅವರು ಕೇಳಿದ್ದಾರೆ.